2-3 ದಿವಸ ಆತು, ಯಾಕೋ ಲಕ್ಷ್ಮಿ ಫೋನ ಹಚ್ಚಿಲ್ಲ ನೋಡು. ನನಗೂ ಭಾಳ ಚಿಂತೆ ಐತೆ. ಫೋನ್ ಒಂದಿದ್ದೀರ ಹಾಂಟ್ಯಾಂದ ಫೋನ್ ಹಚ್ಚಿ ಕೇಳ್ರೆ ಕೇಳ್ತೀನಿ. ನಿಲ್, ಆಕಿ ಕಡೆ ಐತ್ಲ ಸುಪ್ನಾತಿ ಸುಬ್ಬಿ ಕಡೆ ಕರಿತಾನಿಲ್ಲಕಿನ ಸಣ್ಣಕಿನ. ಏ ಗಿರ್ಜಾ, ಏ ಗಿರ್ಜಾ. ಹ್ಞೂ, ನಾನ ಕರೆಯತ್ತೀನ. ಒಂದಿಟ್ಟು ಲಕ್ಷ್ಮಿ ಗಟ್ಟ ಫೋನ್ ಹಚ್ಕೊಡು. ಯಾಕೋ 2 ದಿವಸ ಆತು ಫೋನ್ ಹಚ್ಚಿಲ್ಲ ನೋಡಕ್ಕೆ. ಏನು ಫೋನ್ ಬಂದಿತ್ತ ನೀನ ಕೊಟ್ಟಿಲ್ಲ? 2 ದಿವಸದಿಂದ ಹಾದಿ ಕಾಯತನ, ಯಾಕೋ ಫೋನ ಬಂದಿಲ್ಲ. ಒಂದಿಟ್ಟು ಹಚ್ಕೊಡು, ಒಂದಿಟ್ಟು ಲಕ್ಷ್ಮಿಗೆ ಹಚ್ಕೊಡ ಫೋನ. ಏ ಇಲ್ಲ ಇಲ್ಲ ಅತ್ತಿ, ಫೋನ್ ಬಂದ್ರ ನಾ ಕೊಡ್ತೀನಿ. ನಾ ಯಾಕೆ ಕೊಡ್ದಲ್ವ ಫೋನ? ಫೋನ್ ಹಚ್ಚಿಲ್ಲ ಆಕೆ, ಹಚ್ಚಿ ಕೊಡ್ತಾನಿಲ್ಲ. ತಾಯಿಲೆ ನನ್ ಕೇಕ್ ತಾಯಿಲೆ ರಿಂಗ್ ಆಗತೈತೆ ಅಂತ ತಾಯಿಲೆ. ನಾ ಎಬಿಸಿ ಮಾತಾಡ್ತಾನು, ಹೋಗಿ ನೀವು ಒಳಗಡೆ ಕೆಲಸ ಮಾಡಕ್ ಹೋಗ. ತಾಯಿಲೆ ನನ್ ಕೇಕ್ ಫೋನ. ನಮ್ಮ ಅತ್ತಿ ಎಟ್ ಪಕ್ಕದಾಳ ನೋಡ್ರಿ. ಇವ್ರದ ಅವ್ವ ಮಗಳದ ಮಾತ ಕೇಳಿಸ್ಕೊತಾನ ಅಂತೇಳಿ ನನಗೆ ಒಳಗೆ ಹೋಗಿ ಹೋಗಿ ನೀನು ಕೆಲಸ ಮಾಡೋಕೆ ಅಂತೇಳಿ ನನಗೆ ಅನ್ನತ್ತ. ಹಾ ಹಲೋ ಲಕ್ಷ್ಮಿ, ಯಾಕ 2 ದಿವಸ ಆತ್ ಫೋನ್ ಹಚ್ಚಿಲ್ಲ? ಫೋನ್ ಹಚ್ಚಾಕ ಇಂಥ ಮಣ್ತನ ಕೊಟ್ಟಿದೀಯವ್ವ, ಏನು ಮಾಡ್ಲಿ ಹೇಳು ನಾನ? ಆ ಯಾಕ ಏನಾತ ಲಕ್ಷ್ಮಿ, ಹಿಂಗ್ಯಾಕ ಮಾತಾಡತ್ತಿ? ಆರಾಮ್ದಿ ಇಲ್ಲ? ನಿನ್ ಗಂಡ ಆರಾಮ್ದಾನಿಲ್ಲ? ನಿಮ್ಮ ಅತ್ತೆ ಆರಾಮ್ದಾರಿಲ್ಲ? ಏನಾಗೈತಿ? ಆ ಅವ್ರಿಗೇನಾಗ್ತೈತಿ ಸುಡುಗಾಡ ಮನ್ನ, ಅವರೆಲ್ಲ ಆರಾಮ್ನ ಅದಾರ. ಕಂಠ ಪೂರ್ತಿ ಹಾಲು ಕುಡ್ದು ಕಮ್ಮಂಗೆ ಚಿಕನ್ ಮಟನ್ ಊಟ ಮಾಡ್ಕೋತ ಆರಾಮ್ಸಿರ ಅದಾರ ಅವ್ರ. ಏನ್ ಮಾಡ್ತಿ? ನನ್ನ ಫೋನ್ಯಾಗ 1 ರೂಪಾಯಿ ಹಾಕಾರ ಗತಿ ಇಲ್ಲ. ಭಾಳ ಚಲೋ ಚಲೋ ಮನ್ತಾನ ಅಂತೇಳಿ ಜಿಗ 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 ಜಿಗದ ಮದಿ ಮಾಡಿ ಕೊಟ್ಟಿ ನೋಡ. ನಾ ಇಲ್ಲಿ ಮನ್ಯಾಗ ಕೈತಿ ಕೈತಿ ದುಡ್ದಂಗೆ ದುಡಿಬೇಕ. ಬೆಳಿಗ್ಗೆ 5 ಗಂಟೆ ಕೇಳ್ತಾನ, 5 ಗಂಟೆಗೆ ರಾತ್ರಿ 12 ಒಂದಾರು ನನ್ನ ಕೆಲಸ ಮುಗಿದದ. ಇಂಥದ್ರಾಗ ನಮ್ಮ ಅತ್ತಿದ ಒಂದು ಕಾಟ ನನಗ. ಅಂತದ್ರಾಗ ನನ್ನ ಗಂಡ ನನ್ನ ಮಾತ ಕೇಳಿದ್ರು ಒಟ್ಟ ಅವ್ರ ಅವ ಹೇಳ್ದಂಗ ತಕ ತಾಯಿ ತಾತ ಅಂತ ಇದೆ ಕುಣಿದ ಕುಣಿತಾನ. ನಾ ಏನಾರ ಊರಿಗೆ ಹೋಗ್ತಾನಪ್ಪ ಅಂತ ಅನ್ನೋದು ಅಟ್ಟ ಬೇಕು ನೋಡು. ಹೆಂಗ್ ಬೇಕಾದಂಗ ನಾನು ಬೈತಾರ ಅವ್ವ ಮಗ ಕೂಡಿ. ಏನ್ ಮಾಡ್ಲಿ ನಾ ಹೇಳಿ ಅವ್ವ? ಆ ಬಾವ ಮುಂಬೈ ನಿನ್ ಗಂಡಿಗೆ ಮುಕ್ಕಳು ಕೆಡ್ತೈತೆ ಅಂತ ರೊಕ್ಕ ಯಾಕೆ ಕೊಡ್ದಿಲ್ಲ ಅಂತ, ಮದಿ ಅದಕ್ಕೆ ಮಾಡ್ಕೊಂಡಾನ ಅಂತ? ಹಾ, ಹೆಂಡತಿಗೆ ರೊಕ್ಕ ಕೊಡ್ದ ಯಾವಾಗ ರೊಕ್ಕ ಕೊಡ್ತಾನವ? ಹಾ, ಆಕಿ ನಿಮ್ಮ ಅತ್ತೆ ಎಲ್ಲ ಕೆಲಸ ನಿನ್ಗೊಬ್ಬಕಿಗೆ ಯಾಕೆ ಹಚ್ತಾಳ? ಇಬ್ರು ಅತಿ ಸಸಿ ಕೂಡಿ ಕೆಲಸ ಮಾಡೋದಿರ್ತೈತಿ. ನೀವು ಒಬ್ಬಾಕೆ ಕೆಲಸ ಮಾಡಿ ಮಾಡಿ ಸತ್ ಹೋದಿಯ. ಬರಾತನ ಗಪ್ನ ಈಗ ಸದ್ದ ಅಲ್ಲಿ ಬರಾತನ್ನ ನಿನ್ನ ಮನೆಗೆ. ನಿಮ್ಮ ಅತ್ತಿಗೆ ಹೇಳ, ನಮ್ಮವ್ವ ಬರಾತಾಳು, ಎಲ್ಲಿ ಹೋಗ್ಬೇಡ ಅಂತ ಹೇಳಕ್ ಈಗ ವೈತ್ಯ ಬರಾತನ್ನ, ಈಗ ಸದ್ದ ಬರಾತನ್ನ. ಫೋನ್ ಇಡ್ನಿ, ಪಟ ಪಟ ರೆಡಿಯಾಗಿ ಬರ್ತಾನ. ಫೋನ್ ಇಡ್ನಿ, ನೋಡ್ತಾನ ಅವ್ರನ್ನ. ಯಾಕ ಏನ ಏನ್ ತ್ರಾಸ ಆಗತೈತಿ ನನ್ನ ಮಗಳದಿಂದ ಅಂತ ಕೇಳ್ತಾನ ಅವ್ರನ್ನ. ಹ್ಞೂ ಬಾಯ್ ಅವನಿ, ಈಗ ಸದ್ದ ಬಾನಿ. ಮನ್ಯಾಗ ನೋಡ್ರ ಸುಬ್ಬಿಲ್ಲ. ಸುಬ್ಬಿದ್ರ ಎಷ್ಟೊತ್ತು ಗಾಡಿ ಮ್ಯಾಗ ಹೋಗಿ ಕರ್ಕೊಂಡು ಹೋಗ್ತಿದ್ ನನ್ನ. ಒಬ್ಬಾಕೆ ಹೆಂಗೆ ಹೋಗ್ಲಿ? ಹಾ, ಇವ್ರಿಬ್ರು ಅದಾರಲ್ಲ ಇವತ್ತು ಸ್ವಸ್ಥರ ಮನ್ಯಾಗನ, ಇವ್ರಿಬ್ರು ಕರ್ಕೊಂಡು ಹೋಗ್ತಾನಿಲ್ಲ. ಕರಿತಾನು, ಪಟ ಪಟ ರೆಡಿ ಆಗ ಅಂತ ಹೇಳ್ತಾನು, ಕರ್ಕೊಂಡು ಹೋಗ್ತಾನ ಇವ್ರಿಬ್ರು. ಏ ಗಿರ್ಜಾ, ಏ ಗಿರ್ಜಾ, ಏ ಸುಬ್ಬಿ, ಏ ಸುಬ್ಬಿ, ಬರೀ ಇಲ್ಲಿ ಇಬ್ರು. ಹ್ಞೂ ಕರ್ದಿ ಅತ್ತಿ. ಹ್ಞೂ ನಾನು ಕರಿಯತ್ತೀನಿ. ಹೋಗ್ರಿ, ಸ್ವಲ್ಪ ಪಟ ಪಟ ರೆಡಿ ಆಗಿ ಬರೋಗ್ರಿ. ಒಂದಿಟ ಲಕ್ಷ್ಮಿ ಕಡೆ ಹೋಗಿ ಬರೋಣ. ಲಕ್ಷ್ಮಿ ಕಡೆ ಯಾಕ, ಏನಾತತಿ? ಏನಾಗೈತೇನ?
ಏನಾಗಿಲ್ಲ, 12 ಪ್ರಶ್ನೆ ನನ್ನ ಕೇಳಾಕ ಹೋಗ್ಬೇಡ್ರಿ. ಪಟ್ನ ಹೋಗಿ ರೆಡಿಯಾಗಿ ಬರೋಗ್ರಿ. ಯಾಳೆ ಆಗ್ತೈತಿ, ಹೋಗಿ ಬರ್ಬೇಕಪ್ಪ ಅಂತಂದ್ರ ಹೋಗ್ರಿ, ರೆಡಿಯಾಗಿ ಬರೋಗ್ರಿ ಪಟ್ನನ. ಪಕ್ಕಾ ಆಕೆ ಏನಾರ ಗದ್ಲ ಎಬ್ಸಿರ್ಬೇಕು. ಅಂದಾಗ ಈಕಿ ನಮ್ಮ ಅತ್ತಿ ಇಟ್ಟ ಗಡಿಬಿಡಿಯಾಗ ಹೋಗುನ್ ಹೋಗುನ್ ಅಂತೇಳಿ ಅನ್ನತ್ತಾಳ. ಈಗ ಹೋಗಿದ್ರಕ 12 ಮಾತು ಅನ್ಸ್ಕೋಬೇಕಾಗೈತೆ. ಏನು ಮಾಡ್ತೀಯ ಅಂತ ಹೇಳ್ದಂಗೆ ಕೇಳ್ಬೇಕಾಗ್ತೈತೆ. ಯಾಕಿಲ್ಲತ್ತಿ, ನಾನ ಹಂಗ ಕೇಳಿನೆ, ಅಚಾನಕ್ ಹೋಗುಣ ಅಂತ ಅಂದಿಲ್ಲ, ಅದಕ್ಕಾಗಿ. ಈಗ ಸದ್ ಹೋಗಿ ರೆಡಿಯಾಗಿ ಬರ್ತಾನಿಲ್ಲ. ಸುಬ್ಬಿ, ಗಿರ್ಜಿ, ಎಷ್ಟೊತ್ರಿ ಅದ್ ರೆಡಿ ಆಗೋದ? ಆತಲ್ಲ ಇನ್ನ, ಪಟ್ನ ಬರ್ರಿ. ಹಾ, ಬಂದ್ವಿ. ನೋಡಂದ್ರ ಇವ್ರನ್ನ ಕೇಳಕತಿ. ಅಲ್ಲೇನ ಮದ್ವಿಗೆ ಹೋಗಾತೈತೋ ಏನ ನಿಮ್ಗ ಗಂಡ ನೋಡಕ್ ಹೋಗಾತೈತೋ? ಹಾ, ಇಬ್ಬರು ಈ ತರ ರೆಡಿಯಾಗಿ ಬಂದಿರಿ. ಏ, ನೀ ಏನ ಸುಪ್ನಾತಿ, ಸೀರೆ ಉಟ್ಕೋರ್ದು ಬಿಟ್ಟ ಲಕ್ಷಣವಾಗಿ ಏನ ಇದು ಪ್ಯಾಂಟ್ ಅಂಗಿ ಹಾಕೊಂಡು ಬರಾತಿ ನಮ್ಮ ಹಿಂಬಾಲಿ? ಹಾ, ಸೀರೆ ಉಟ್ಕೋಬೇಕಲ್ಲ, ಪ್ಯಾಂಟ್ ಅಂಗಿ ಹಾಕಿದ ಅವನಿಗೆ ಎಲ್ಲ ಬಿಟ್ಟಂದ್ರ. ಅಯ್ಯೋ ಅತ್ತಿ, ಮನ್ಯಾಗ ಸೀರೆ ಉಟ್ಕೊಂಡಿರ್ತಾನು, ನನಗ ಕಂಫರ್ಟೇಬಲ್ ಅನ್ಸುದಿಲ್ಲ. ಅಂದ್ರೂ ಈಗ ಹೆಂಗಾರು ಹೊರಗಡೆ ಊರಿಗೆ ಹೋಗತ್ತಲ್ಲ, ಅದಕ್ಕಾಗಿ ಪ್ಯಾಂಟ್ ಅಂಗಿ ಹಾಕೊಂಡ ನಾನು. ನಿಲ್ ಹಂಗಾರ, ಸೀರೆ ಉಟ್ಕೊಂಡ್ ಬರ್ತಾನ ನಿಲ್. ಇನ್ನೇನು ಹೋಗಿ ಸೀರೆ ಉಟ್ಕೊಂಡ್ ಬರ್ತಿ? ಬೇಡ, ನಡೀನ ಹಂಗ ಹೋಗೋಣ. ಆದ್ರೆ ಇನ್ನೊಮ್ಮೆ ನೆನಪಿರ್ಲಿ, ನಾನು ಹಿಂಬಾಲಿ ಬರ್ಬೇಕಾದ್ರೆ ಲಕ್ಷಣವಾಗಿ ಸೀರೆ ಉಟ್ಕೊಂಡ್ ಬರ್ತ ಬಾ, ಗೊತ್ತಾತು? ಈಗ ನೀ ಏನು ಹೋಗಿ ಈ ಪ್ಯಾಂಟ್ ಅಂಗಿ ಕಳೆದು ಸೀರೆ ಉಡ್ಬೇಕಪ್ಪ ಅಂತಂದ್ರ ಯಾಳೆ ಆಗ್ತೈತಿ, ಮೊದಲ ಯಾಳೆ ಆಗ್ತೈತಿ, ಮತ್ತೆ ಹೊಳ್ಳಿ ಬರ್ಬೇಕು ನಾವು. ನಡಿ ನಡ್ರಿ, ಹೋಗು ನಡ್ರಿ ನಾ. ಲಕ್ಷ್ಮಿ, ಏ ಲಕ್ಷ್ಮಿ, ಲಕ್ಷ್ಮಿ! ಓ, ಬರ್ರಿ ಬರ್ರಿ ಬೀಗ್ರೆ. ಏನ್ರಿ, ಒಂದ್ ಫೋನು ಹಚ್ಚಿಲ್ಲ, ಹೇಳ್ದ ಕೇಳ್ದ ಬಂದಿರಿ? ಬರ್ರಿ, ಒಳಗ್ ಬರ್ರಿ, ಬರ್ರಿ, ಕುಂಡ್ರಿ ಬರ್ರಿ. ಕುಂಡುದಿರ್ಲಿ, ನನ್ನ ಮಗಳನ್ನ ಕರಿ. ನನ್ನ ಮಗಳನ್ನ ಕರ್ಕೊಂಡು ಹೋಗಕ್ ಬಂದ ನಾನು, ಇಲ್ಲಿ ಕುಂಡಾಕ ಬಂದಿಲ್ಲ. ಈಕಿ ನಮ್ಮ ಅತ್ತಿ ಏನು ಮಾತಾಡತ್ತಾಳ ಯವ್ವ, ಮಗಳನ್ನ ಕರ್ಕೊಂಡು ಹೋಗಕ್ ಬಂದಾಳ ಅಂತೇಳಿ. ನಮ್ಮ ಮುಂದೆ ಊರಿಗೆ ಹೋಗೋಣ ನಡಿ ಅಂತ ಅಂದಳು, ಇಲ್ಲಿ ನೋಡ್ರ ಮಗಳು ಕರ್ಕೊಂಡು ಹೋಗಕ್ ಬಂದನಂತ ಅನ್ನತ್ತಾಳು. ಏನ್ ನಡಿಯತೈತಿ ಇದು? ಯವ್ವ, ಬಂದಿನಿ ಅಂತೂ ಇಂತೂ. ಆವಾಗಿಂದ ನಿನ್ನ ಹಾದಿ ಕಾಯತೀನಿ ನಾ. ಅಂತೂ ಇಂತೂ ಬಂದಿ ನನ್ನ ನೋಡಾಕ. ಅಳ್ಬೇಡಗಪ್ಪ ಯವ್ವ, ನನ್ನ ಮಗಳ, ನಾ ಬಂದನಿಲ್ಲ ನಿನ್ನ ಕರ್ಕೊಂಡು ಹೋಗಾಕ, ಅಳ್ಬೇಡ. ಎಷ್ಟು ಸೊರಗಿದೆ ಯವ್ವ, ಹೆಂಗಿದ್ದಕ್ಕೆ ಹೆಂಗಾಗಿ ಹೋಗಿದೆ ದೇವ್ರ. ಯಾಕ? Why are the mother and daughter crying so much? What happened? I am not understanding. ನನಗೆ ಬರೋ ಸಿಟ್ಟಿಗೆ ಒಂದು ದಿವಸ ನೋಡಿ ನೀನು ಈ ಇಂಗ್ಲೀಷ್ ಮಾತಾಡೋ ಬಾಯಿನ ಏನದು ಒಲೆ ಐತೆ, ಒಲ್ಯಾಗ ಹಾಕಿ ಸುಟ್ಟ ಬಿಡ್ತಾನ ನಾ. ಚಲೋ ತಂಗ ಮಾತಾಡ್ದು ಕನ್ನಡ ಮಾತಾಡ್ದು ನಾನು ಹಿಂಬಾಲಿ. ಇಲ್ಲ ಅಂದ್ರೆ ಗಪ್ಚುಪ್ ತಿಗಾ ಮುಚ್ಕೊಂಡು ಗಪ್ಪ ನಿಲ್ಲೋದಿಲ್ಲ. ಕೇಳೋದು ಕೇಳ್ತಾಳ ಸರಿಯಾಗಿ, ಅಕ್ಕ ಅಂತ ಅನ್ನತ್ತಾಳ. ಮುಂದಿಂದ ಯಾಕಂದ್ರೆ ಇಂಗ್ಲೀಷ್ದಾಗ ಅಟ್ಟು ಓದೋದು ಜರೂರಿ ಐತಿ ನಿನಗ? ಹಾ?
ಒಂದೊಂದ್ ಸತಿ ನಿನಗೂ ಹುಚ್ಚ ಹತ್ತೈತೆ ಅನಿಸ್ತೈತ್ಲ್ಯಾ? ಹಾ, ಎಂತ ಚಂದ ಕನ್ನಡ ಮಾತಾಡ್ತಿ, ಅಚ್ಚ ಕನ್ನಡ. ಬಾಯಿ ತುಂಬ ಕನ್ನಡ ಮಾತಾಡೋದು ಬಿಟ್ಟು ಆ ಇಂಗ್ಲೀಷ್ ಏನು ಊದ್ಕೋತಿರ್ತೆ ಒಂದೊಂದ್ ಸತಿ? ಆ ಇಂಗ್ಲೀಷ್ನಾಗ ನಮ್ಮನ್ನ ಬೇಯ್ತೆ ಅಂತ ಗೊತ್ತಾಗೋದಿಲ್ಲ, ಏನಂತೆ ಅಂತ ಗೊತ್ತಾಗೋದಿಲ್ಲ. ಸುಡುಗಾಡ ಮಣ್ಣ ಗೊತ್ತೈತಿ, ಗೊತ್ತಾಗೋದಿಲ್ಲ ಅಂತ ಹೇಳಿ ಮತ್ತೆ ಇಲ್ಲಿ ನಿಂತ ಏನೋ what happen ಗುಟ್ಟನೋ ಕುಟ್ಟನೋ ಏನೋ ಏನೋ ಅನ್ನತ್ತಾಳ. ಸುಡುಗಾಡ ಸಂತಿ ಅಕ್ಕ ಅಂತ ಅನ್ನತ್ತಾಳ. ಮತ್ತೆ ಮುಂದೆ ಯಾಕದನ್ನ ಇಲ್ಲಿ ಇಂಗ್ಲೀಷ್ ಸೇರ್ಸೋದೈತಿ? ಹಾ, ನನಗೂ ಏನಾಗತೈತಿ ಗೊತ್ತಾಗತ್ತಿಲ್ಲ. ಬಾಯ ಮುಚ್ಕೊಂಡ್ ತಿಗ ಮುಚ್ಕೊಂಡ್ ಗಪ್ಚುಪ್ ನೋಡೈತಿ ಏನಾಗತೈತಿ ಅಂತ ಹೇಳಿ. ಯಾಕ ಲಕ್ಷ್ಮಿ, ಏನಾತ? ಇನ್ನೋ ತಕರ ಚಲೋ ಇದ್ದಿ, ಈಗ ನಿಮ್ಮ ಅವ್ವ ಬಂದ್ಕೊಳ್ಳಿ ಈ ನಮ್ಮನೆ ತೆಕ್ಕಿ ಬಡಬಡ್ದಾಳತಿ. ಆ ನಿಮ್ಮ ಅವ್ವ ಏನ್ ಹೊಳೆ ನಿನ್ ಕರ್ಕೊಂಡು ಹೋಗ್ತಾನ ಹೋಗ್ತಾನ ಅಂತ ಅನ್ನತ್ತಾಳು. ಯಾಕ, ಏನಾತ ಅಂತದ? ಹಾ, ಆಕಿನೇನ್ ಕೇಳ್ತಿ? ನನ್ ಕೇಳಿಲ್ಲ, ನಾ ಹೇಳ್ತಾನ. ನನ್ನ ಮಗಳಿಗೆ ಯಾಕೆ ಆಟ ನಮ್ಮನೆ ತ್ರಾಸ್ ಕೊಡ್ತೆ? ಆ ಮದ್ವೆ ಮಾಡಿಕೊಟ್ರೆ ಏನಾತ? ಮದ್ವೆ ಮಾಡಿಕೊಟ್ಟಿದ್ದು ಏನ? ನನ್ನ ಮಗಳನ್ನ ಅತ್ತ ನಿಮ್ ಕೈಯಾಗ ಹೆಂಗ್ ಬೇಕಾದಂಗ ಜಿತ್ತದ ಆಗತ್ತೆ ದುಡ್ಸ್ಕೊರಿ ಅಂತ ಹೇಳಿ ಕೊಟ್ಟಿಲ್ಲ. ಅತ್ತಿ ಸೊಸಿ ಇಬ್ಬರು ಕೂಡಿ ಹೊಂದಾಣಿಕೆ ಮಾಡ್ಕೊಂಡ್ ಕೆಲಸ ಮಾಡ್ದಿರ್ತೈತಿ. ಎಲ್ಲ ಕೂಡಿ ನನ್ನ ಮಗಳಿಗೆ ಒಬ್ಬಾಕೆ ಕೆಲಸ ಹಸ್ತಿ ಯಾಕ? ನಿನ್ ಕೈ ಅದೇನು ಶೇದ್ ಹೋಗಿದಾವು? ಮಾಡ್ಬೇಕಲ್ಲ ನೀನು ಕೆಲಸ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋರ್ತ ಬಾ. ಹೆಂಗ್ ಬೇಕಾದಂಗ ಮಾತಾಡತ್ತಿಲ್ಲ ಬಾಯಿಗೆ ಬಂದಂಗ. ಯಾಕ ಏನೋ ಬೀಗ್ತಿ ಅದಿ ಅಂತ ಹೇಳಿ ಏನೋ ತಕ ನೀ ಹೇಳ್ದಂಗ ಕೇಳ್ಕೊತ ಗಪ್ಪ ನಿತ್ತನ್ನ. ಬ್ಯಾರದ್ರ ಯಾಕ್ರಿ ಆಗಿರ ಹರ್ದು ಹನ್ನೊಂದು ಮಾಡಿ ಹೋಗ್ತೀನಿ ಆಕಿನ. ಏನೋ ಪಾಪ ಬಂದಾರ ಅಂತ ಹೇಳಿ ಬರ್ರಿ ಕುಡ್ ಬರ್ರಿ, ಚಾ ಕುಡ್ತೀರೋ ಏನ್ ತಿಂತೀರ ಅಂತ ಕೇಳತ್ತಾನು. ಹೊಳ್ ಕೂತು ನನಗ ಹೆಂಗ್ ಬೇಕಾದಂಗ ಮಾತಾಡತ್ತಾಳ. ನನ್ನ ಕೈ ಯಾಕೆ ಶೇದ್ ಹೋಗ್ತಾವ? ನಿನ್ ಮಗಳ ಕೈ ಶೇದ್ ಹೋಗಿದಾವ ನೋಡ. ಬೆಳಿಗ್ಗೆ ಹೇಳ್ತಾಳ 12 ಗಂಟೆಕ. ಎಲ್ಲ ನಾನ ಮಾಡಿರ್ತಾನ ದಗದ. ಎದ್ ಕೂಡಲೇ ಏನಿಲ್ಲ ಮಾಡಿಟ್ಟು ತಿತ್ತಾಳು, ಮತ್ತ ತಿಗ ಮಾಡಿ ಮಾಡ್ಕೊಂಡ ಬೀಳ್ತಾಳ. 24 ತಾಸ ಫೋನ್ಯಾಗ ಹೊಕ್ಕಿರ್ತಾಳ. ಹಾ, ಹರ್ದ್ ಹನ್ನೊಂದು ಮಾಡ್ತಿದ್ದಿ ನೀ. ಹರ್ದ್ ಹನ್ನೊಂದು ಮಾಡ್ತ ನಾನು ಗಪ್ಪ ಇರ್ತಾನೆ ತಿಳ್ಕೊಂಡಿ. ಏಳು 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 ಊರ್ದ ನೀರು ಕುಡಿಸಿ ಹೋಗಿತ್ತನ ನಾ ನಿನಗ. ನೀನು ನಾ ಏನು ಕಮ್ಮಿ ಅದನ ಅಂತ ತಿಳ್ಕೊಬೇಡ. ಹೆಣ್ಣು ಕೊಡಿದನಪ್ಪ ಅಂತಂದ್ರೆ ಏನ ಬಗ್ಗಿದ್ರ ಅಂತ ತಿಳ್ಕೊಬೇಡ ನೀ, ಗೊತ್ತಾತು? ನೀನು ನನಗ ಮರ್ಯಾದೆ ಕೊಟ್ಟ ಮಾತಾಡ್ತ ಬಾ. ನನ್ನ ಮಗಳು ಫೋನಿಗೆ ರೊಕ್ಕ ಹಾಕೋದಿಲ್ಲ ಅಂತ ಯಾಕ? ಆ ಬಾಡೆ ನನ್ನ ಮಗ ಎಲ್ಲಿದಾನವ? ರೊಕ್ಕ ಕೊಡ್ದ್ರಂತ ನನ್ನ ಮಗಳಿಗೆ. ಯಾಕ ಮದುವೆ ಅದಕ್ಕೆ ಮಾಡ್ಕೊಂಡಾನ? ಆ ಮದುವೆ ಮಾಡ್ಕೊಂಡಾನಪ್ಪ ಅಂತಂದ್ರೆ ಎಲ್ಲ ಸಂಸಾರ ನೀಗಿಸ್ಬೇಕ. ಬರೀ ಅವು ಹೇಳ್ದಂಗ ಕೇಳ್ಕೊಂಡ ಬೀಳುದ ಅಲ್ಲ. ಹೇಳ್ ಹೇಳ್ದಂಗ ಕೇಳ್ಬೇಕಾಗ್ತೈತಿ ಮಾತುಗಳ. ಹೆಂಡ್ತಿ ಬರೀ ಮಲ್ಗ ಕಟ್ಟ ಅಲ್ಲ, ಎಲ್ಲ ಜಿಮ್ಮೆದಾರಿ ಚಲ್ತಂಗ ನಿಭಾಯಿಸ್ಕೊಂಡು ಹೋಗ್ಬೇಕ. ಆ ಬಾವಡೆ ನನ್ನ ಹಾಟೆ ಹೇಳ್ದಾನ ನಿನ್ನ ಮಗ ಬಾವ, ಅವ್ನ ಬಾಯಾಗ ಹುಚ್ಚಿ ಒಯ್ಲಿ ಒಂದ, ಅವ್ನ ಬಾಯಾಗ ಪರ ಪರ ಹೇಳಿ ಒಂದ. ಎಲ್ಲಿ ಹೋಗಿದಾನವ? ಹಾ, ನೋಡ್, ನನ್ನ ಮಗಳು ಸರಿ ಸಾಕಾಗಿದ್ದಾಳೆ. ಇಬ್ಬರು ಅವ್ವ ಮಗ ಯಾ ನಮೂನಿ ಮಾಡಿ ಹೋಗಿದ್ದೀರಿ. ಏನೋ ಮನಿ ಚಲೋ ಐತಿ, ಹುಡುಗ ಚಲೋದಾನು, ಆ ಅತ್ತಿ ಚಲೋ ಅಂತ ಹೇಳಿ ಮದುವೆ ಮಾಡಿ ಕೊಟ್ರ ತಿರುಗ ಈ ತರ ಮಾಡ್ತಾರು. ಹಾ.
ಯಾಕ ಅತ್ತಿ, ಏನ್ ಹೇಳ್ಬೇಕು ಹೇಳ. ಹೆಂಗ್ ಬೇಕಾದಂಗ ಮಾತಾಡತ್ತಿಲ್ಲ ನಮ್ಮ ಅವ್ವಾಗ. ಯಾಕ? ನಿನ್ ಮಗಳನ್ನ ಕೇಳ, ಆಕಿನ ಹೆಂಗ್ ಇಟ್ಕೊಂಡ ಅಂತೇಳಿ. ಏ ಲಕ್ಷ್ಮಿ, ಯಾಕ ಹಂಗ ಈಗ ಮೋತಿ ಸಪ್ಕ ಮಾಡ್ಕೊಂಡು ನಿಂತ್ಯಾ? ಹೇಳ ನಿಮ್ಮ ಅವ್ವಾಗ, ನಿಂಗೆ ರೊಕ್ಕ ಕೊಡ್ದಿಲ್ಲನ? ಹಾ, ರೊಕ್ಕ ಕೊಡ್ದಿಲ್ಲ? ಫೋನ್ ಹಾಕಾಕ ರೊಕ್ಕ ಕೊಡ್ದಿಲ್ಲ? ನಿನ್ ಕೈಯಾಗ ಖರ್ಚಿಗೆ ರೊಕ್ಕ ಕೊಡ್ದಿಲ್ಲ? ಎಷ್ಟು ಸುಳ್ಳು ಮಾತಾಡ್ತೀಯ? ತಿಂಗಳ ನಿನ್ ಖರ್ಚಿಗೆ ಪರ್ತ 10,000 ರೂಪಾಯಿ ಕೊಟ್ಟಿರ್ತಾನ. ಉಳ್ದದ್ ರೊಕ್ಕ ಪಾಪ ನಮ್ಮ ಅವ್ವ ಕೊಡ್ತಾನ, ನಮ್ಮ ಅವ್ವ ಮನಿ ನಡೆಸ್ತಾಳ.
ಮತ್ ಹೊಳ್ ಕೂತೀಗ ನಿಮ್ಮ ಅವ್ವಾಗ ಸುಳ್ಳು ಸುಳ್ಳು ಹೇಳತ್ತಿ.
ನೋಡ್ದಿಯವ, ಯಾ ನಮ್ಮನ್ನ ಚಿರತ ನೋಡ್ದೀವ. ನನ್ನ ಗಂಡ ಹಿಂಗ ಚಿರ್ತಾನ ನೋಡ. ಅವ್ರ ಅವ್ ಹೇಳ್ದಂಗ ಮಾತು ಕೇಳಿ ನನಗ ಹೆಂಗ್ ಬೇಕಾದಂಗ ಮಾತಾಡ್ತಾನು, ಪಡ ಪಡ ನಾನು ಬಡಿತಾನು. ರೊಕ್ಕ ಯಾವಾಗ ಕೊಟ್ಟಿದ್ದಾನೆ? ಆಮೇಲೆ ರೊಕ್ಕ 1 ರೂಪಾಯಿ ಕೊಡ್ದಲ್ಲ, ಸುಳ್ಳು ಸುಳ್ಳು ಹೇಳ್ತಾನ ನೋಡಿ ಹೆಂಗ. ಎಲ್ಲಾ ಮನ್ಯಾಗಿನ ಕೆಲಸ ನಾ ಮಾಡ್ಬೇಕ್ಯವ. ಇವ್ರ ಅವ್ವ ಮಗ ಇಬ್ರು ಆರಾಮ್ ಶ್ರೀ ಕಾಟದ ಮ್ಯಾಗ ಕಾಲ್ ಹಾಕಿ ಕುತ್ತಲ್ಲೇ ಚಾ, ಕುತ್ತಲ್ಲೇ ಊಟ, ಕುತ್ತಲ್ಲೇ ಇವ್ರಿಗೆ ತಿಂಡಿ ಯಾವ್ದಿದೆಲ್ಲ ಮಾಡಿಕೊಡ್ಬೇಕು. ಅದ ನಾ ತಿನ್ನೋ ಟೈಮ್ದಾಗ ನಾ ಇನ್ನ ಏನಾರ ತಿಂತಿರ್ತಾನೋ ಅಟ್ಲೂಟ. ಈಗ ನಮ್ಮ ಅತ್ತೆ ಕರಿತಾಳ, ಅದ್ ಕೆಲಸ ಐತಿ, ಇದು ಕೆಲಸ ಐತಿ, ಕುತ್ಕೊಂಡ ತಿನ್ನತ್ತೆ ಅಂತ ಹೇಳಿ. ಇವ್ ನನ್ನ ಗಂಡ ಅವ್ರ ಅವ್ವ ಹೇಳ್ದಂಗ ಮಾತು ಕೇಳ್ಕೊಂಡ ನನಗ ಹೆಂಗ್ ಬೇಕಾದಂಗ ಮಾತಾಡ್ತಾನ. ಯವ್ವಾ, ಎಷ್ಟು ಸುಖ ಮಾಡ್ತಾಳ ಈಕಿ ನನ್ನ ನಾದಿನಿ, ಹಗುರಿಲ್ಲ ಯಪ್ಪ ದೇವ್ರ.
ಎಷ್ಟು ಸುಳ್ಳು ಮಾತಾಡ್ತೀಯ? ಮದುವೆ ಆಗಿ ಬಂದಾಗಿಂದ ನೋಡತನ್ನ, ಎಲ್ಲ ಕೆಲಸ ನಮ್ಮ ಅವ್ವನ ಮಾಡ್ತಾಳ. ಬೆಳಿಗ್ಗೆ ರೊಟ್ಟಿ ಬಡದು ಅಡ್ಗೆ ಮಾಡಿ ನನಗ ಡಬ್ಬಿ ಪ್ಯಾಕ್ ಮಾಡಿ ನನಗ ಹೊಲಕ್ಕೆ ಹೋಗುತ್ನಾಗ ಕೈಯಾಗ ಕೊಟ್ಟು ನನಗೆ ಊಟ ಮಾಡಿ ಹಚ್ಕೊಡ್ತಾಳ. ಒಂದು ದಿವಸ ನೀ ಎದ್ದರೆ ಎದ್ದಿ? ಹಾ, ನನ್ನ ಗಂಡ ಬೆಳಿಗ್ಗೆ ಎದ್ದ ಕೆಲ್ಸಕ್ಕೆ ಹೋಗ್ತಾನೋ ಇಲ್ಲ, ಅವಂಗ ಒಂದೆರಡು ರೊಟ್ಟಿ ಬಡ್ದು ಹಾಕ್ಬೇಕಂತ ಹೇಳಿ ಯಾವತ್ತರ ಮಾಡಿದಿ ಅನ್ಸೈತಿ ನಿನಗ? ಹಾ, ಅದೆಲ್ಲ ಇರ್ಲಿ ಅಂತ ಪಾಪ. ಮತ್ತು ನಮ್ಮ ಅವ್ವನ ಇರಾತ್ ಬಿಡು, ಇನ್ನ ವಯಸ್ಸದ ಹುಡುಗಿದಾಳು, ಮುಂದ ಹಿಂದಿಗರ್ಸೆ ಮಾಡ್ಕೋತಾಳ ಅಂತ ಹೇಳಿ ನಮ್ಮ ಅವ್ವನ ಎಲ್ಲ ಕೆಲಸ ಮಾಡ್ತಾಳು. ಹೊಳ್ ಕೂತೀಗ ನಮ್ಮ ಅವ್ವನ ಮ್ಯಾಗ ನನ್ನ ಮ್ಯಾಗ ಆಪಾದನೆ ಹೊರ್ಸತ್ತಿ ಈಗ ನೀ? ಹಾ.
ಏ, ನನ್ನ ಮಗಳಿಗೆ ಏನಲ್ಲಿ ಧಮಕಿ ಕೊಡತ್ಯೋ? ಪವರ್ ಇದ್ರ ನನ್ನ ಹಿಂಬಲ್ ಮಾತಾಡಿಲ್ಲ, ನನ್ನ ಮಗಳ ಹಿಂಬಲ್ ಮಾತಾಡಬೇಡ. ನನ್ನ ಮಗಳು ಒಬ್ಬಾಕೆ ಇಲ್ಲ ನೋಡಿಲ್ಲ. ನಾ ಮೂರ್ ಮೂರು ಮಂದಿ ಬಂದು ನಿಮ್ಮನ್ನಿಬ್ಬರನ್ನು ಅವ್ವ ಮಗನಕ್ಕಿನ ಚಟ್ನಿ ಚಚ್ಚಿದಂಗೆ ಚಚ್ಚಿ ನಾವು ನಿಮ್ಮನ್ನ ಹರಿದ ಆರ್ ಹಾಕಿ ಹೋಗ್ತೀವಿ ಇವತ್ತ. ನಿಮ್ಮನ್ನ ಬಿಡದೇ ಇಲ್ಲ ನಾ, ಗೊತ್ತಾತು? ಓಹೋ, ನೀವು ಮೂರು ಮಂದಿ ಅಪ್ಪ ಅದಿರಪ್ಪ ಅಂದ್ರೆ ನಾವೇನು ಅವ್ವ ಮಗನ ಅನ್ಸ್ತಂತ ತಿಳ್ಕೊಂಡ್ರಿ ನೀವು? ಹೋಗ್ರಿ ಹೋಗ್ರಿ, ನಿನ್ನೆ ಮನೆಗೆ ಮಾಡ್ತಾನ ಸರಿಯಾಗಿ ಹೆಂಗ ನೋಡ, ಗೊತ್ತಾಗ್ತೈತಿ. ಓಯ್ ಮಗನ, ಹಿಡ್ಕೊ ಇವ್ರು ಮೂರು ಮಂದಿನ. ಆಕಿನ ಕಟ್ಟ ಇಲ್ಲಿ, ಅಲ್ಲಿ ಕಾಟಕ್ ಕಟ್ಟ ಇಲ್ಲಿ. ಅವಾಗ ಸರ ಬರಾಬರಿ ಹಾದಿಗೆ ಬರ್ತಾರ ಇವ್ರ. ನೀವೇನ್ ಅವ್ವ ಮಗ ಕೂಡಿ ನಮ್ಮನ್ನ ಹಿಂಗೆ ಕಟ್ಟ ನಾವೇನ್ ಅನ್ಸ್ತ ಅಂತ ತಿಳ್ಕೊಂಡ್ರಿ? ಹಾ, ನಮ್ಮ ಪೌರುಷ ಇನ್ನ ನಿಮಗೆ ಗೊತ್ತಿಲ್ಲ. ಒಂದ್ಸತಿ ಹಗ್ಗ ಬಿಚ್ಚಿ ನೋಡ್ರಿ, ನಿಮ್ಮನ್ನ ಹೆಂಗ ಮಾಡ್ತವ. ಈ ಅತ್ತಿ, ನನಗೆ ಒಂದು ಮಾತು ಹೇಳ್ಬೇಕಿಲ್ಲ ನೀನ? ಜಗಳ ಆಗೈತಿ, ಅದಕ್ಕೆ ಹೋಗತ್ತನು ಲಕ್ಷ್ಮಿ ಕಡೆ ಅಂತ ಹೇಳಿ ಹೇಳಿರ ನಾ ಮಾತ್ರ ಬರ್ತಿಲ್ಲಕ್ಕಿಲ್ಲ. ಯವ್ವ ದೇವ್ರ, ಈ ಚಂದಂಗಿ ಇಟ್ಟು ಚಂದ ರೆಡಿ ಗಿಡಿ ಆಗಿ ಯಾವಾಗ ಬೇಕಾಗೈತೆ ಯವ್ವ? ಇಲ್ಲಿ ಕಾಟಾಕಿ ಯಾ ನಮ್ಮನಿ ಕಟ್ಟಿ ಹಾಕಿದಾರ ನಮ್ಮನ್ನ. ಏ ಯಪ್ಪ ದೇವ್ರ, ಏ ಲಕ್ಷ್ಮಿ, ಹೇಳ ನಿನ್ ಗಂಡಗ ನಾನು ಬಿಟ್ಟು ಬಿಡಾಕ ಹೇಳ, ನಾ ಊರಿಗೆ ಹೋಗ್ತಾನು. ನಿಮ್ಮ ಅವ್ವನ ಇಟ್ಕೋ ಇಲ್ಲೇ, ಬೇಕಂದ್ರೆ ಬೆಳಗಿಂದ ಸಂಜೆ ಮಟ ಇಲ್ಲೇ ಕಟ್ಟಿ ಹಾಕಿಟ್ಕೋರಿ, ನಾ ಮಾತ್ರ ಹೋಗ್ತಾನು. ಅತ್ತಿ ಹೇಳ, ನನ್ನ ಬಿಡಾಕ, ನಾ ಹೋಗ್ತಾನು. ಎಷ್ಟು ಚಂದ ರೆಡಿ ಆಗಿ ಬಂದಿನಿ ಯವ್ವ ದೇವ್ರ, ಎಲ್ಲ ನೀರು ಪಾಳಾಗಿ ಹೋತ. ಈ ನಮ್ಮನಿ ಕಾಟ ಕಟ್ಟಿ ಹಾಕಿದಾರು, ನಾ ಇನ್ನ ಬಾಳಿ ಬದುಕಬೇಕಾದಾಕಿ. ಯಪ್ಪ ಬಿಡ್ರೋ ಯಪ್ಪ ನನ್ನ.
ಏ ಯಾಕ, ಎದಕ್ಕ ಅಳಾತಿ ಸುಖದ? ಪಿಕ್ಚರ್ದಾಗ ನೋಡಿಲ್ಲ ನೀ? ಆ ಹೀರೋನ್ ಹೆಂಗ್ ಕಟ್ಟಿದಾರ ನೋಡಿದಿಲ್ಲೋ? ಈ ತರನ ಕಟ್ಟಿರ್ತಾರ ನೋಡಿದಿಲ್ಲೋ ಡಾಕುಗಳು ಹೀರೋನ? ಹಿಂದಿಗಡ್ಸ ನೋಡಿದಿ ಹೀರೋ ಹೆಂಗ್ ಬಿಡ್ಸ್ಕೊತಾನ? ನನಗಂತ್ರ ಹೀರೋನಿ ಅನ್ನೋ ಫೀಲ್ ಬರತೈತಿ. ಈ ತರ ನನ್ ಕಟ್ಟಿದಾರು, ಹೀರೋ ಬರ್ತಾನು, ಬಂದು ಬಿಡ್ಸ್ಕೊತಾನು ಅನ್ನು ಎಷ್ಟ್ ಮಜಾ ಬರತೈತಿ. ಸುಖದ ಅಳಾತ. ಏ ಮುಚ್ಚ ಬಾಯಿ, ಈಕೆ ಪಿಕ್ಚರ್ ಫೀಲ್ ಬರತೈತಿ. ಅದು ಪಿಕ್ಚರ್, ಇದು ರಿಯಲ್. ಈಕೆ ಫೀಲ್ ತಗೋಬೇಕಂತ, ಫೀಲ್ ಗೊತ್ತಾಗ್ತೈತಿ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನಿನ್ನ ಫೀಲ್. ನನಗಿದ್ಯಾ ಸತ್ತನ ಉಳ್ದಾನ ಅಂತ ಹೇಳಿ ಹೆಂಗ ಆಗತೈತಿ? ಈಕಿದ ಈಕಿಗೆ ಹತ್ತೈತೆ. ಅದು ಇರ್ಲಿ, ಇವ್ರ ಈ ತಳಗ ಈ ಕಟ್ಟಿಗೆ ಎದಕ್ ಕೂಡಿ ಹಾಕಿದಾವ ಯವ್ವ ಅವ್ವ ಮಗ ಕೂಡಿ? ಏ ಯಪ್ಪ, ಈ ತಳಗ ಈ ಕಟ್ಟಿಗೆ ಅದಕ್ಕೆ ನಮ್ಮನಿ ಕೂಡಿ ಹಾಕಿದಿರಿ? ಹಾ, ಕುಟ್ರಿ ಮಾಡಿ. ಏ ಸುಬಿ, ಎದಕ್ ಚಿಂತೆ ಮಾಡಿದಿ? ಗಪ್ಕೊಂಡ ನಾ ಇರ್ಬೇಕಂದ್ರ ಎದಕ್ಕ ನಮ್ಮನಿ ಟೆನ್ಷನ್ದಾಗದಿ? ನಾ ಅದಾನಿಲ್ಲ. ಇವ್ರು ಏನ್ ಮಾಡ್ತಾರ ಮಾಡಕ್ ಆಗೋದಿಲ್ಲ, ಗಪ್ಕೊಂಡ್. ನಮ್ನೇನ್ ಹರ್ಕೊರಕ್ ಆಗೋದಿಲ್ಲ, ನಿಮ್ನೇನ್ ಹರ್ಕೊರಕ್ ಆಗೋದಿಲ್ಲ. ನಿಮ್ನ ಹೆಂಗ್ ಹರಿತ ನೋಡ್ಕೋತೀರಿ ಈಗ ಅವ್ವ ಮಗ ಕೂಡಿ. ಈ ಕಟ್ಟಿಗೆ ಎದಕ್ ಕೂಡಿ ಹಾಕಿದಪ್ಪ ಅಂತಂದ್ರ ಉರಿ ಹಚ್ಚಾಕ. ಉರಿ ಹಚ್ಚಿದು ತಳಗ ತಳ ಹಂಗ ಜಳ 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 ಅಂತೈತಿ. ಅವಾಗ ಗೊತ್ತಾಗ್ತೈತಿ ಹೆಂಗ್ ಉರಿತೈತಿ ಅಂತ ಹೇಳಿ. ಸರಳ ಈಕಿ ಲಕ್ಷ್ಮಿ ಕರೆ ಕರೆ ಹೇಳು ಚಲೋ. ಇಲ್ಲಪ್ಪ ಅಂದ್ರ ನೋಡಿ, ಈಗ ಸದ್ ಉರಿ ಹಚ್ಚೇ ಬಿಡ್ತು ನಾವ್ ಅವ್ವ ಮಗ ಕೂಡಿ. ಅಯ್ಯೋ, ಉರಿ ಹಚ್ತ್ರಿ, ಹಚ್ರಿ ಹಚ್ರಿ ಹಚ್ರಿ. ಹೆಂಗ್ ಹಚ್ತ್ರಿ ನೋಡ್ತಾರ. ಹಚ್ರಿ ಹಚ್ರಿ, ಲಗುಟ್ನ ಹಚ್ರಿ. ಹೀರೋ ಬರ್ತಾನ ಕಾಪಾಡಕ. ಏನಂದ್ರಿ? ಉರಿ ಹಚ್ತ್ರಿ? ಏನ್ ಮಾಡ್ಲಿ ಯವ್ವ ನಾನ, ಎಲ್ಲಿ ಹೋಗ್ಲಿ? ಅಂತದ್ರಾಗ ಇಕ್ಕೋಬಾಕಿ. ಏ ಗಿರಿಜೆ, ಇದೇನು ಪಿಕ್ಚರ್ ಅಂತ ತಿಳ್ಕೊಂಡಿ? ಉರಿ ಹಚ್ರಿ ಹಚ್ರಿ ಅಂತೇಳಿ ಅನ್ನತಿ. ಹಾ, ಈ ಕಡೆ ನೋಡ್ರ ನಮ್ಮ ಅತ್ತಿ ಸೋಲಾಗತ್ತೆ ಯಾರಿಲ್ಲ. ಈ ಕಡೆ ಈಕಿನ್ ನೋಡ್ರ, ಇವ್ರಿಗೆ ಇನ್ನೊಂದಿಟ್ಟು ಹುರ್ದುಂಬ್ಸತ್ತಾಳ, ಸಪೋರ್ಟ್ ಕೊಡತ್ತಾಳ. ನಾ ಏನ್ ಮಾಡ್ಲಿ ಯವ್ವ ದೇವ್ರ? ಕಟ್ಟಿಗೆ ನೋಡ್ರ ನನ್ನ ತಳಗನ ಕುಟ್ರಿ ಕೂಡ ಹಾಕಿದಾರ ಯವ್ವ. ಉರಿ ಹಚ್ಚಿರ ನನ್ನ ತಳ ಏನಾಗಬಾರ್ದು, ನನ್ನ ಪರಿಸ್ಥಿತಿ ಏನಾಗಬಾರ್ದು. ನಾ ಹೆಂಗಾರೆ ತಪ್ಪಿಸ್ಕೋಬೇಕಂತೇಳಿ ವಿಚಾರ ಮಾಡತನು. ಅಂತದ್ರಾಗ ಈಕೆ ಒಬ್ಬಾಕಿ ಒಳ್ಳೊಳ್ಳೆ ಹಚ್ಚ್ರಿ ಮಾಡ್ರಿ ಅಂತೇಳಿ ಅವ್ರಿಗೆ ಇನ್ನೊಂದಿಟ ಹೇಳಿ ಕೊಡತ್ತಾಳು. ಯವ್ವ, ಎಲ್ಲಿ ಹೋಗ್ಲಿ, ಏನು ಮಾಡ್ಲಿ ಆ ದೇವ್ರ? ಯವ್ವ, ಏ ಹಚ್ಬೇಡ್ರಿ ಯಪ್ಪ, ಉರಿ ಹಚ್ಬೇಡ್ರಿ. ನನ್ನೊಬ್ಬಾಕಿನ ಬಿಟ್ಟು ಬಿಡ್ರಿ. ಬೇಕಂದ್ರೆ ಈಕಿನ ಮತ್ತೆ ಇಟ್ಕೋರಿ, ಈ ಕಡೆ ಬಾಜುಕಿನಕ್ಕೆದಾಳ, ಈಕಿನೂ ಇಟ್ಕೋರಿ. ನಡ್ಕಿನ ಹಾಕಿ ನನ್ನ ಬಿಟ್ಟು ಬಿಡ್ರಿ ಯವ್ವ. ಇವರಿಬ್ಬರು ನಡಕ ನಾ ಯಾಕ? ಎಲ್ಲ ಬಿಟ್ಟು ನನ್ನ ತಳಕ್ಕೆ ಯಾಕ ಬರಾತೀರ್ಯೋ? ಹ್ಞೂ ಮಗನ, ಚಲ್ತಂಗ ಹಚ್ಚಿ ಉರಿ. ಆಕಿನ ಹಚ್ಚಿ, ಆಕಿನ ಚಲ್ತಂಗ. ಇವ್ರಿಗೆ ಗೊತ್ತಾಗಲಿ ನಮ್ಮ ಹೊಡೆತ ಹೆಂಗೆ ಇವ್ರದ್ದು ಒಳಗಡೆದು ಉರಿಸ್ತು ಅಂತ ಹೇಳಿ ನಾವು.
ಏ ಏ ಬ್ಯಾಡ ಬ್ಯಾಡ್ರಿ, ಉರಿ ಉರಿ ಹಚ್ಬೇಡ್ರಿ, ಹಚ್ಬೇಡ್ರಿ. ನಂದ ತಪ್ಪೈತಿ, ನಂದ ತಪ್ಪೈತಿ. ಬ್ಯಾಡ್ರಿ ಬ್ಯಾಡ್ರಿ, ಉರಿ ಉರಿ ಹಚ್ಬೇಡ್ರಿ. ಇದ್ರಾಗ ನಂದ ತಪ್ಪೈತಿ, ನಂದ ತಪ್ಪೈತಿ. ಏ ಲಕ್ಷ್ಮಿ, ನೀ ಯಾಕೆ ಅಂಜಿ? ನಿಂದ ನಿಂದ ತಪ್ಪೈತಿ ಅಂತ ಹೇಳಿ ಅನ್ನತಿ ಹೇಳು. ಹಾ, ಯಾಕೆ ಅಂಜತಿ? ಗಪ್ ಕುಂಡ, ಅಂಜಬೇಡ. ನಾ ಅದನಿಲ್ಲ ನಿಮ್ಮವ್ವ. ಗಪ್ ಕುಂಡ, ಏನಾಗುದಿಲ್ಲ ನಮಗ. ಗಪ್ಪಿರ, ಯಾರೇನ ನಮಗ ಮಾಡಕ್ ಸಾಧ್ಯ ಇಲ್ಲ. ಗಪ್ ಕುಣ್ಣಿ. ಹ್ಞೂ ಹ್ಞೂ ಯಾರು ಏನ ಮಾಡಕ್ ಸಾಧ್ಯ ಇಲ್ಲ. ಉರಿ ಮಾತ್ರ ನಾನು ತಳಕ್ ಹೋಗಕ್ ಸಾಧ್ಯ ಐತಿ ಅದ. ಹಂಗೇನು ಇಲ್ಲ, ನಾ ಯಾರಿಗೆ ಅಂಜತ್ತಿಲ್ಲ. ಕೆಲಸ ಮಾಡಕ ಆಗ್ಲಾರ್ಕ ನಾನಾನ ಸುಳ್ಳು ಹೇಳಿನ. ನಮ್ಮ ಅತ್ತಿ ಎಲ್ಲ ಕೆಲಸ ಮಾಡ್ತಾಳ, ನನ್ನ ಗಂಡು ರೊಕ್ಕ ಕೊಡ್ತಾನ. ನಾನ ಸುಳ್ಳು ಹೇಳಿನಿ ನಮ್ಮ ಅತ್ತಿನ ನಿನ್ನ ಕೈಲೆ ಬೇಯಿಸ್ಬೇಕಂತೇಳಿ. ಹಂಗ ಬಾ ಹಾದಿಗೆ. ಈಗ ಗೊತ್ತಾತು ನಿನ್ನ ಮಗಳು ಎಟ್ಟು ಕರೆ ಮಾತಾಡ್ತಾವ, ಎಟ್ಟು ಸುಳ್ಳು ಅಂತೇಳಿ. ಹಾ, ನಾವ ಅವ್ವ ಮಗ ಏನಟ್ಟ ಕ್ರೂರಿ ಅಲ್ಲ. ಈಕಿ ಬಾಯಿಂದ ಮಾತು ಬಿಡಿಸ್ಬೇಕಂತೇಳಿ ಇನ್ನೋ ತಕ ನಾವು ನಾಟಕ ಮಾಡಿದ್ವು ಹಂಗ. ಹ್ಞೂ, ಗೊತ್ತಾತ್ ಗೊತ್ತಾತ್. ಮೊದಲು ಉರಿ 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 ನುಂದಿಸ್ರಿ, ನುಂದಿಸ್ರಿ, ಉರಿ ನುಂದಿಸ್ರಿ. ನನ್ನ ತಳಕ ಬರಾಕ್ ಹೈತಿ ಬಿಟ್ಟಿತ್ತು. ಉರಿ ನುಂದಿಸ್ರಿ, ನುಂದಿಸ್ರಿ.